ನೀರಿನ ಬಾಟಲ್ ಒಳಗೆ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗ್ತಿದೆಯಾ? ಹಾಗಾದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಇದು ನೀರಿನ ಬಾಟಲ್ ಒಳಗೆ ಒಳಗೆ ಕ್ಲೀನ್ ಮಾಡುವುದಲ್ಲದೆ ಬಾಟಲ್ ಒಳಗೆ ಜಿಗ ಜಿಗ ಹೊಳೆಯುವಂತೆ ಮಾಡುತ್ತೆ. ತುಂಬಾ ಸುಲಭವಾಗಿ ನಾವು ಈ ಟಿಪ್ಸನ್ನು ಉಪಯೋಗಿಸುವುದರಿಂದ ನಾವು ನೀರಿನ ಬಾಟಲನ್ನು ಕ್ಲೀನ್ ಮಾಡ್ಬೋದು. ತುಂಬ ಕಷ್ಟಪಡಬೇಕಾಗಿಲ್ಲ, ತುಂಬಾ ಸುಲಭವಾಗಿ ನಾವು ಇದನ್ನು ಮಾಡ್ಬೋದು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ವಾಟರ್ ಬಾಟಲ್ ಇದು ಒಂದು ಎರಡು ದಿವಸ ನಾವು ತೊಳೆಯದಿದ್ದರೆ ಇದರಲ್ಲಿ ನೀರಿನ ಜಿಡ್ಡು ನೋಡಿ ಅಡಿಯಲ್ಲಿ ಎಲ್ಲ ಸ್ಟಾಕ್ ಆಗುತ್ತೆ, ಹಾಗೆ ಉಳಿಯುತ್ತೆ. ನಾವು ಬಾಟಲನ್ನು ಡೈಲಿ ತೊಳಿಬೇಕಾಗುತ್ತೆ. ಒಮ್ಮೊಮ್ಮೆ ನಮ್ಮಲ್ಲಿ ಬ್ರಷ್ ಇರುವುದಿಲ್ಲ, ಆವಾಗ ನಾವು ಈ ಟ್ರಿಕ್ಸನ್ನು ಫಾಲೋ ಮಾಡಿದರೆ ತುಂಬಾ ಸುಲಭವಾಗಿ ಬಾಟಲನ್ನು ಕ್ಲೀನ್ ಮಾಡ್ಬೋದು. ಅದು ಯಾವುದಪ್ಪ ಟ್ರಿಕ್ಸ್ ಅಂತ ಹೇಳಿದರೆ ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಕಾಳನ್ನು ಬಾಟಲ್ ಒಳಗೆ ಹಾಕ್ತಾಯಿದ್ದೀನಿ. ಇದು ಬಾಟಲ್ ಒಳಗೆ ಹಾಕಿದ ಕೂಡಲೇ ಮ್ಯಾಜಿಕ್ ಮಾಡುತ್ತೆ ನೋಡಿ. ಇದು ನೋಡಿ, ಇದು ದೊಡ್ಡ ಬಾಟಲ್ ಆದ್ದರಿಂದ ನಾನು ಒಂದು ಸ್ಪೂನ್ ಹಾಕಿದೆ. ಚಿಕ್ಕ ಬಾಟ್ಲಿ ಆದರೆ ನೀವು ಕಾಲು ಸ್ಪೂನು ಸಹ ಸಾಕಾಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ವಿಮ್ ಲಿಕ್ವಿಡನ್ನು. ನಾನಿಲ್ಲಿ ಒಂದು ಎರಡು ಹನಿಯಷ್ಟು ಲಿಕ್ವಿಡನ್ನು ಹಾಕ್ತಾ ಇದ್ದೀನಿ. ನೀವು ಯಾವುದೇ ಡಿಟರ್ಜೆಂಟ್ ಪೌಡರ್ ಇಲ್ಲ ಸೋಪಿನ ನೀರನ್ನು ಕೂಡ ಉಪಯೋಗಿಸ್ಬೋದು. ಇಲ್ಲಿ ಎರಡು ಹನಿಯಷ್ಟು ಹಾಕಿದೆ ನೋಡಿ. ಈಗ ನಾನಿಲ್ಲಿ ಶೇಕ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಶೇಕ್ ಮಾಡಬೇಕು ಬಾಟಲನ್ನು ನೋಡಿ, ತುಂಬ ಹೀಗೆ ಒಂದು ನಿಮಿಷದಷ್ಟು ಹೊತ್ತು ಮಾಡ್ತಾ ಇರಬೇಕು. ಇವಾಗಲೇ ಅರ್ಧದಷ್ಟು ಕ್ಲೀನ್ ಆಗುತ್ತೆ ಹೀಗೆ ಮಾಡೋದ್ರಿಂದ. ನೋಡಿ, ನಾನಿಲ್ಲಿ ಇದನ್ನು ಉಲ್ಟ ಮಾಡಿ ಹಾಕಿದರೂ ಅದು ಅಕ್ಕಿ ಕಾಳು ಕೆಳಗೆ ಬೀಳ್ತಾ ಇಲ್ಲ, ಅದು ಅಂಟಿಕೊಳ್ಳುತ್ತೆ, ಹಾಗೆ ಕೊಳೆ ಸಹ ಅದರಲ್ಲಿ ಹಿಡ್ಕೊಳ್ಳುತ್ತೆ. ತುಂಬ ಬ್ರೈಟಾಗಿ ಕಾಣ್ತಾ ಉಂಟಲ್ವ? ಈಗ ನಾನು ಇದಕ್ಕೆ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಕಾಲು ಲೋ ಲೋಟದಷ್ಟೇ ಸಾಕು. ಈಗ ನಾನು ಮುಚ್ಚಳವನ್ನು ಇಟ್ಟು ಅದನ್ನು ಒಂದು ನಿಮಿಷದಷ್ಟು ಹೊತ್ತು ಚೆನ್ನಾಗಿ ಇದನ್ನು ಹಾಗೆ ಕುಲುಕಿಸುವ ಶೇಕ್ ಮಾಡಬೇಕು. ಚೆನ್ನಾಗಿ ಶೇಕ್ ಮಾಡಬೇಕು, ಮೇಲೆ ಕೆಳಗೆ ಅಕ್ಕಿ ಎಲ್ಲ ಕಡೆಯೂ ಹರಡಬೇಕು. ಆವಾಗ ಚೆನ್ನಾಗಿ ಅದರ ಕೊಳೆ ಎಲ್ಲ ಹೋಗುತ್ತೆ. ನಾವು ಬ್ರಷಲ್ಲಾದರೆ ಅದನ್ನು ತಿಕ್ಕಿ ತಿಕ್ಕಿ ತೊಳಿಬೇಕಾಗುತ್ತೆ. ಇದನ್ನು ತುಂಬಾ ಈಸಿಯಾಗಿ ಮಾಡ್ಬೋದು. ನಮಗೆ ಒಮ್ಮೊಮ್ಮೆ ಬ್ರಷ್ ಸಿಗುವುದಿಲ್ಲಲ್ಲ ಕೈಗೆ, ಆವಾಗ ಇದನ್ನು ನಾವು ಬೇಗನೆ ಮಾಡ್ಬೋದು. ನೋಡಿ, ಎಷ್ಟೊಂದು ಬ್ರೈಟ್ನೆಸ್ ಆಗಿ ಕಾಣ್ತಾ ಉಂಟು. ತುಂಬಾ ಚೆನ್ನಾಗಿ ಕ್ಲೀನಾಗಿದೆ, ಮೇಲಿನವರೆಗೆ ಸಹ ಕ್ಲೀನಾಗಿದೆ.
ಈಗ ನಾನು ಇದಕ್ಕೆ ಒಂದು ಲೋಟದಷ್ಟು ವಾಪಸ್ ನೀರನ್ನು ಹಾಕಿ ಮುಚ್ಚಳವನ್ನಿಟ್ಟು ಚೆನ್ನಾಗಿ ಕುಲುಕಿಸಬೇಕು. ಈಗ ಒಂದು ಒಂದರಿಂದ ಎರಡು ನಿಮಿಷದಷ್ಟು ಹೊತ್ತು ಕುಲುಕಿಸಬೇಕು. ನೋಡಿ, ಈಗ ತುಂಬ ಚೆನ್ನಾಗಿ ಕ್ಲೀನಾಗಿದೆ, ಎಲ್ಲ ಮಣ್ಣೆಲ್ಲ ಹೋಗಿದೆ. ನಾನು ಮುಚ್ಚಳವನ್ನು ತೆಗೆದು ನೋಡಿ ಕೊಳೆಯನ್ನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೋಡಿ, ಅದರಲ್ಲಿದ್ದ ಎಲ್ಲ ಜಿಡ್ಡು ಎಲ್ಲ ಹೋಗಿದೆ, ಎಲ್ಲ ಬಾಟಲ್ ಒಳಗೆ ಎಲ್ಲ ಚೆನ್ನಾಗಿ ಕ್ಲೀನಾಗಿದೆ. ಇದಕ್ಕೆ ತುಂಬ ಕಷ್ಟಪಡಬೇಕಾಗಿ ಇಲ್ಲ ಅಲ್ವಾ? ಕೇವಲ ಅಕ್ಕಿ ಕಾಳನ್ನು ಹಾಕಿ ನಾವು ಹೇಗೆ ಬಾಟಲನ್ನು ಕ್ಲೀನ್ ಮಾಡ್ಬೋದು ಸುಲಭದಲ್ಲಿ ಅಲ್ವಾ? ನಮಗೆ ಬಾಟ್ಲಿಯನ್ನು ನೋಡುವಾಗಲೇ ಗೊತ್ತಾಗುತ್ತೆ ಎಷ್ಟೊಂದು ಕ್ಲೀನ್ ಆಗಿದೆ ಅಂತ. ಇದೊಂದು ಮ್ಯಾಜಿಕ್ ಅಕ್ಕಿ ಅಂತಲೇ ಹೇಳ್ಬೋದು. ಯಾವುದೇ ಅಕ್ಕಿಯನ್ನು ಉಪಯೋಗಿಸ್ಬೋದು, ಬೆಳ್ತಿಗೆ ಅಕ್ಕಿ, ಕುಚ್ಚಲಕ್ಕಿ ಯಾವುದನ್ನು ಕೂಡ ಉಪಯೋಗಿಸ್ಬೋದು. ಒಮ್ಮೊಮ್ಮೆ ನಮಗೆ ಬಾಟಲನ್ನು ತೊಳೀಲಿಕ್ಕೆ ಮರ್ತೋಗುತ್ತೆ. ಸರಿಯಾಗಿ ನಾವು ಸ್ವಚ್ಛಗೊಳಿಸದಿದ್ದರೆ ಬಾಟ್ನ ಒಳಗೆ ಬ್ಯಾಕ್ಟೀರಿಯಾ ಬೆಳವಣಿಗೆ ಸಹ ಆಗುತ್ತೆ. ಇದರಿಂದ ರೋಗಗಳು ಸಹ ಬರುತ್ತೆ, ಜ್ವರ ಎಲ್ಲ ಬರುತ್ತೆ. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಉಂಟು ಎಷ್ಟೊಂದು ಕೊಳೆ ಇದೆ ಇದರಲ್ಲಿ ಅಂತ. ಕೆಲವರಿಗೆ ಬಾಟ್ಲಿಯ ಒಳಭಾಗವನ್ನು ಸ್ವಚ್ಛಗೊಳಿಸುವುದಂದರೆ ತುಂಬ ಕಷ್ಟದ ಕೆಲಸ ಅಂತ ಅನಿಸ್ತದೆ. ಅದಕ್ಕೆ ಬಾಟಲ್ನ ಮೇಲ್ಮೈ ಮಾತ್ರ ತೊಳೆಯುತ್ತಾರೆ. ಆದರೆ ಬಾಟಲನ್ನು ಎರಡು ದಿನಕ್ಕೊಮ್ಮೆ ಆದರೂ ನೀರಿನ ಬಾಟ್ಲಿಯನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿಟ್ಟರೂ ಆಗುತ್ತೆ. ನಮ್ಮ ಬಾಟಲ್ ಹೇಗೆ ಕ್ಲೀನ್ ಆಯಿತು ಅಲ್ವಾ? ಬ್ರಷ್ ಕೂಡ ಯೂಸ್ ಮಾಡದೆ ಸುಲಭವಾಗಿ ಕೊಳೆಯೆಲ್ಲ ಹೋಯಿತು. ಬ್ರಷ್ನಲ್ಲಿ ನಾವು ತಿಕ್ಕಿ ತಿಕ್ಕಿ ಕೈಯಲ್ಲಿ ತೊಳಿಬೇಕಾಗುತ್ತೆ. ಆದರೆ ಇದರಲ್ಲಿ ತುಂಬಾ ಈಸಿಯಾಗಿ ನಾವು ಬಾಟಲನ್ನು ಹೇಗೆ ಕ್ಲೀನ್ ಮಾಡ್ಬೋದು ಅಂತ ಈ ವಿಡಿಯೋವನ್ನು ನೋಡಿದ್ದೀರಲ್ಲ ಫ್ರೆಂಡ್ಸ್, ನಿಮಗೆ ಇಷ್ಟವಾಯಿತು ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.